ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ಮತ್ತು ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕು ನದಾಫ್ ಪಿಂಜಾರ್ ಸಂಘದ ತಾಲೂಕು ಘಟಕ ವತಿಯಿಂದ ಉಚಿತ ಮುಸ್ಲಿಂ ವಿವಾಹ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಭ್ರಮದಿಂದ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಜಿ ಎನ್ ಗಣೇಶ್, ಅಧ್ಯಕ್ಷರು, ಕರ್ನಾಟಕ ಕೈಮಗ್ಗ ಅಭಿವೃದ್ಧಿ ನಿಗಮ ನಿಯಮಿತ ಹಾಗೂ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅಧ್ಯಕ್ಷತೆ ಓ ಎಸ್ ದಾದಾ ಸಾಹೇಬ್, ಕಂಪ್ಲಿ ತಾಲೂಕು ನದಾಫ್ ಪಿಂಜಾರ ಸಂಘದ ತಾಲೂಕು ಅಧ್ಯಕ್ಷರು. ಮುಖ್ಯ ಅತಿಥಿಗಳಾಗಿ ಶ್ರೀ ಎಲ್ ಎನ್ ನದಾಫ್, ಗ್ರಾನೈಟ್ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿದಾರರು, ಅಹಿಂದ ರಾಜ್ಯ ಸಂಚಾಲಕರು, ನದಾಫ್ ಪಿಂಜಾರ್ ಸಂಘದ ರಾಜ್ಯ ಸಹಕಾರ್ಯದರ್ಶಿ ಶ್ರೀ ಪಿ ಮೌಲಾಲಿ, ಜಿಲ್ಲಾಧ್ಯಕ್ಷರು, ಬಳ್ಳಾರಿ ಘಟಕ, ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್, ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಹುಬ್ಳಿ ಧಾರವಾಡ ಮಹಾನಗರ ಸಾಮಾಜಿಕ ನ್ಯಾಯ ವಿಭಾಗ ಹಾಗೂ ನದಾಫ್ ಸಮಾಜದ ಬಾಗಲಕೋಟೆ ಜಿಲ್ಲೆಯ ಮಹಿಳಾ ಜಿಲ್ಲಾಧ್ಯಕ್ಷೆ, ಶ್ರೀ ಪಿ ಶಾಸಾಬ್, ಬಳ್ಳಾರಿ ವಿಭಾಗೀಯ ಉಪಾಧ್ಯಕ್ಷರು, ಶ್ರೀ ವನ್ನೂರ್ ಸಾಬ್, ಜಿಲ್ಲಾಧ್ಯಕ್ಷರು, ವಿಜಯನಗರ ಜಿಲ್ಲೆ, ಶ್ರೀ ಎಚ್ ಎ ಜಾಕೀರ್ ಹುಸೇನ್, ಬೆಂಗಳೂರು ನಿಕಟಪೂರ್ವ ವಿಭಾಗೀಯ ಉಪಾಧ್ಯಕ್ಷರು, ಶ್ರೀ ಹುಸೇನ್ ಸಾಬ್ ಮತ್ತಿ, ಗುತ್ತಿಗೆದಾರರು, ದಾವಣಗೆರೆ, ಶ್ರೀ ಶೇಖಾವಲಿ, ವಿಜಯನಗರ ಜಿಲ್ಲಾ ಕಾರ್ಯದರ್ಶಿ, ಶ್ರೀಮತಿ ಅಮೀನಾಬಿ, ಬಳ್ಳಾರಿ ಜಿಲ್ಲೆಯ ಮಹಿಳಾ ಜಿಲ್ಲಾಧ್ಯಕ್ಷೆ, ಶ್ರೀಮತಿ ಮುಬೀನಾ ಜಾಕೀರ್ ಹುಸೇನ್, ಬೆಂಗಳೂರು ಜಿಲ್ಲೆಯ ಮಹಿಳಾ ಜಿಲ್ಲಾಧ್ಯಕ್ಷೆ, ಶ್ರೀಮತಿ ಮಮತಾಜ್ ನದಾಫ್, ರಾಯಚೂರು ಜಿಲ್ಲಾ ಮಹಿಳಾ ಜಿಲ್ಲಾಧ್ಯಕ್ಷೆ, ಶ್ರೀಮತಿ ರಜಿಯಾ, ಜಿಲ್ಲಾ ಕಾರ್ಯದರ್ಶಿ ಉಪಸ್ಥಿತರಿದ್ದರು. ಪೈಲ್ವಾನ್ ರಂಜಾನ್ ಸಾಹೇಬ್ ವೇದಿಕೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನೂತನ ವಧುವರರಿಗೆ ಹರಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ರವರು ಕಾರ್ಯಕ್ರಮ ಉದ್ದೇಶಿಸಿ, ಅಲ್ಲಾಹನು ನವ ದಂಪತಿಗಳಲ್ಲಿ ಸುಖ, ಸಂತೋಷ ಮತ್ತು ಸಮೃದ್ಧಿಯ ಜೀವನ ನೀಡಲಿ ಎಂದು ಅಲ್ಲಾಹನಲ್ಲಿ ಪ್ರಾರ್ಥಿಸಿ ಮಾತನಾಡಿದ ಅವರು, ನದಾಫ್ ಪಿಂಜಾರ ಅಭಿವೃದ್ಧಿ ನಿಗಮ ಮಂಡಳಿಗೆ ಅನುದಾನ ಬಿಡುಗಡೆ ಮಾಡಲು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಶಿಫಾರಸು ಮಾಡಲು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಕಂಪ್ಲಿ ಕ್ಷೇತ್ರದ ಶಾಸಕರಾದ ಜಿ ಎನ್ ಗಣೇಶ್ ರವರಿಗೆ ಮನವಿ ಮಾಡಿದಾಗ ಶಾಸಕರು ಅತ್ಯಂತ ಕಳಕಳಿಯಿಂದ ಸಕಾರಾತ್ಮಕವಾಗಿ ಸ್ಪಂದಿಸಿದರು. ಸುಂದರ ಸಮಾರಂಭದಲ್ಲಿ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಸೇರಿದಂತೆ ರಾಜ್ಯದ ವಿವಿಧ ಕಡೆಯಿಂದ ನದಾಫ್ ಸಮುದಾಯದ ಹಿರಿಯರು, ಯುವಕರು, ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೂತನ ದಂಪತಿಗಳಿಗೆ ಶುಭ ಹಾರೈಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಮುಸ್ಲಿಂ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಾವ್ಯಾರು ಅನ್ಯತೆ ಭಾವಿಸಬಾರ್ದು. ಯಾಕಂದ್ರೆ ಬಹಳಷ್ಟು ಜನ ನದಾಫ್ ಹಿರಿಯ ಮುಖಂಡರಿದ್ದಾರೆ. ಹಾಗಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿ ಪದಾಧಿಕಾರಿಗಳು, ಅದೇ ರೀತಿ ಎಲ್ಲ ಜಿಲ್ಲಾ ತಾಲೂಕು ಪದಾಧಿಕಾರಿ, ಮಹಿಳಾ ಪದಾಧಿಕಾರಿಗಳು ಹಾಗೂ ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ದಾದು ಅವರೇ, ಮಸ್ತಾನ್ ಭೈ ಅವರೇ, ಅದೇ ರೀತಿ ಅನೇಕ ಆ ಇವತ್ತೇನೋ ಅನೇಕ ಜನ ಕುರುಗೋಡು ಮತ್ತು ಕಂಪ್ಲಿ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಬಡವರಿದ್ದಾರೆ. ಅವ್ರಿಗೆ ಒಂದು ಉಚಿತ ಸಾಮೂಹಿಕ ಮದುವೆ ಮಾಡಿದ್ರೆ ಈ ಭಾಗಕ್ಕೆ ಅನುಕೂಲ ಆಗ್ತದೆ ಅಂತ ಒಂದು ಆಲೋಚನೆ ಮಾಡಿದ್ರು. ಆದ್ರೆ ತಾಲೂಕು ಒಂದೇ ಮಾಡೋದು ಬೇಡ, ನದಾಫ್ ಸಂಘ ಇಡೀ ರಾಜ್ಯದಲ್ಲಿದೆ. ಹಾಗಾಗಿ ಆ ಅನೇಕ ಬಡ ಜನಗಳು ಇದ್ದಾರೆ, ಒಳ್ಳೇದಾಗುವ ನಿಟ್ಟಿನಲ್ಲಿ ಈ ನಮ್ಮ ತಾಲೂಕು ಘಟಕ ಮತ್ತು ರಾಜ್ಯ ಮತ್ತು ಜಿಲ್ಲಾ ತಾಲೂಕು ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತೇನು ಸಾಮೂಹಿಕ ಮದುವೆ ಏನು ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಬಹಳಷ್ಟು ನೋವಾಗ್ತಿದೆ ನನಗೆ. ಯಾಕಂದ್ರೆ ಅನೇಕ ಜನ ಮುಖಂಡರಲ್ಲಿ ನಾನು ಮಾತಾಡಿದೆ, ಮಾತಾಡ್ಬೇಕಾದ್ರೆ ಪ್ರತಿ ಹಳ್ಳಿಗೆ ಹೋಗಿ ಸಾಮೂಹಿಕ ಮದುವೆ ಮಾಡಕತ್ತೀವಿ, ತಾವೆಲ್ಲ ಗಂಡು ಹೆಣ್ಣು ವರ ಇದ್ರೆ ಕೊಡ್ರಿ, ಉಚಿತವಾಗಿ ಮದುವೆ ಮಾಡ್ತಂತ ಕೇಳಿದ್ರೆ ಅನೇಕ ಜನ ಕೆಲವೊಬ್ರು ಕೊಟ್ಟಿದ್ದಾರೆ, ಕೆಲವೊಬ್ರು ಕೊಟ್ಟಿಲ್ಲ, ಯಾಕೆ ನನಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತೇನು ಉಚಿತ ಸಾಮೂಹಿಕ ಮದುವೆ, ಇವತ್ತು ಒಬ್ಬ ಮನುಷ್ಯ ಸುಮಾರು ಒಂದು ಮದುವೆ ಮಾಡ್ಬೇಕಂದ್ರೆ ಮೂರ್ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗ್ತೈತಿ. ಅಂಥದ್ರಲ್ಲಿ ಬಹಳ ವರ್ಷಗಳಿಂದ ಇಂಥ ಒಳ್ಳೆ ಕೆಲಸ ಮಾಡ್ಬೇಕೆಂಬ ನಿಟ್ಟಿನಲ್ಲಿ ನಮ್ಮ ತಾಲೂಕು ಘಟಕ ಮತ್ತೆ ಎಲ್ಲ ಈ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಸೇರಿ ಅನೇಕ ಬಡಜನಗಳಿಗೆ ಒಳ್ಳೇದಾಗಂಬ ನಿಟ್ಟಿನಲ್ಲಿ ಇವತ್ತೇನು ಉಚಿತವಾಗಿ ಮುಸ್ಲಿಂ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಇದೇ ರೀತಿ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂತ ಇಂಥ ಏನೇ ಕೆಲಸ ಮಾಡಿದ್ರು ನಾನು ಸಂಪೂರ್ಣವಾಗಿ ಸಹಕಾರ ಇರ್ತೈತೆ. ಅದೇ ರೀತಿ ನಮ್ಮ ಸರ್ಕಾರ ಬಂದಾಗಲೂ ಸಹ ಇವತ್ತು ಕಂಪ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ಹೈಯೆಸ್ಟ್ ಅನುದಾನ ಬಿಡುಗಡೆ ಆಗಿದೆ. ಇವತ್ತೇನು ಕುರುಗೋಡಿನಲ್ಲಿ ಒಂದು ಶಾದಿ ಮಾಲು, ಎಮ್ಮಿನೂರಿನಲ್ಲಿ ಒಂದು ಶಾದಿ ಮಾಲು, ಅದೇ ರೀತಿ ಯಲ್ಲಾಪುರದಲ್ಲಿ ಒಂದು ಶಾದಿ ಮಾಲು, ಕಗ್ಗಲ್ ಒಂದು ಶಾದಿ ಮಾಲು, ಗೆಲಿಕಾಲ್ ಶಾದಿ ಮಾಲು, ಒಣ್ಣಲ್ಲಿ ಕೂಡ ಜಾಗ ಕೊಟ್ಟಿಲ್ಲ ಅಲ್ಲಿ ಕೂಡ ಶಾದಿ ಮಾಲು, ಅನೇಕ ಎಂಬತ್ತೊಂಬತ್ತು ಕಬ್ರಸ್ಥಾನಗಳು ಅಭಿವೃದ್ಧಿ ಮಾಡಿದ್ವಿ, ಐದು ಶಾದಿ ಮಾಲ್ ಕೊಟ್ಟಿದ್ವಿ, ಎಷ್ಟೋ ಮಸೀದಿಗಳಿಗೆ ಅನುದಾನ ಬಿಡುಗಡೆ ಮಾಡಿದ್ವಿ. ಅದಾಗೆ ಸುಮಾರು ಒಂದು ಹತ್ತು ಇಪ್ಪತ್ತು ಕಾಲುವೆ ಕೊಟ್ಟಿರ್ಬೋದು. ಹಿಂಗೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅನೇಕ ನಮ್ಮ ಮುಸ್ಲಿಂ ಬಾಂಧವರಿಗೆ ಅನೇಕ ಒಳ್ಳೆ ಕೆಲಸಗಳು ಆಗ್ತಿದ್ದಾವೆ. ಅದೇ ರೀತಿ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಹೇಳಿದ್ರು, ಏನ್ ಪಿಂಜಾರ ಅಭಿವೃದ್ಧಿ ನಿಗಮ ಆಗಿದೆ, ನದಾಫ ಅಭಿವೃದ್ಧಿ ನಿಗಮ ಆಗಿದೆ, ಆದ್ರೆ ಅದಕ್ಕೆ ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಹೇಳಿದ್ರು. ರಾಜ್ಯ ಮಟ್ಟದ ಎಲ್ಲ ಲೀಡರ್ಗಳು ಬಂದ್ರೆ, ಯಾಕಂದ್ರೆ ಈ ಸಮುದಾಯದಲ್ಲಿ ಅನೇಕ ಜನ ಬಹಳಷ್ಟು ಬಡವರಿದ್ದಾರೆ. ಮುಂದೆ ಬರುವಂತ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತಗೊಂಡ್ಬಂದು ಇವತ್ತೇನು ನದಾಫ್ ಸಂಘದವರು ಏನು ಬೇಡಿಕೆ ಇದೆ, ಸುಮಾರು ಐನೂರು ಕೋಟಿ ರೂಪಾಯಿ ಕೇಳಕತ್ತಾರೆ, ಆದ್ರೆ ಅಷ್ಟಾಗಲ್ಲ. ಯಾಕಂದ್ರೆ ಅನೇಕ ಅಭಿವೃದ್ಧಿ ನಿಗಮಗಳು ಇದ್ದಾವೆ. ಹಂಗಾಗಿ ನದ ನದಾಫ್ ಅಭಿವೃದ್ಧಿ ನಿಗಮಕ್ಕೆ ನನ್ನ ಶಕ್ತಿ ಮೀರಿ ಇದಕ್ಕೆ ಯಾವ ಎಮ್ ಎಲ್ ಎ ಜೋಡು ಕೈ ಜೋಡಿಸ್ತಾರೆಲ್ಲ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಮತಕ್ಷೇತ್ರದಲ್ಲಿ ಸುಮಾರು ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಜನ ನದಾಫ್ ಏನು ನಮ್ಮ ಜನಗಳಿಗೆ ಒಳ್ಳೇದಾಗೋ ನಿಟ್ಟಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತಗೊಂಬಂದು ಎಷ್ಟು ಅನುದಾನ ಮ್ಯಾಕ್ಸಿಮಮ್ ಎಷ್ಟು ಅನುದಾನ ಆಗ್ತಿದೆ ಅಷ್ಟು ಅಭಿವೃದ್ಧಿ ನಿಗಮಕ್ಕೆ ಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಕ್ಕಂಥದ್ದು ಈ ವೇದಿಕೆ ಮುಖಾಂತರ ಹೇಳ್ತೀನಿ. ತಮ್ಗೆ ಹೇಳೋದಿಷ್ಟೇ, ಇವತ್ತೇನು ನಾವು ಬದಲಾವಣೆ ಆಗ್ಬೇಕಂದ್ರೆ ಇವತ್ತು ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಅನೇಕ ಹಳ್ಳಿಗಳಲ್ಲಿ ಹೋದಾಗ ಇದು ಇವತ್ತು ನದಾಫ್ ಅನೇಕ ಮನೆಗಳಿಗೆ ನಾನು ಭೇಟಿ ಕೊಟ್ಟಾಗ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ, ಯಾವುದೇ ರೀತಿ ಅಭಿವೃದ್ಧಿ ಆಗಿಲ್ಲ. ತಮಗೆ ಕೈ ಮುಗಿದು ಕೇಳ್ಕೊಂಬಂದಿಷ್ಟೇ, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಎಲ್ಲಿವರೆಗೆ ಕೊಡಲ್ಲ ಅಲ್ಲಿವರೆಗೆ ನಮ್ಮ ಸಮಾಜ ಬದಲಾವಣೆ ಆಗಂಗಿಲ್ಲ. ಸರ್ಕಾರದಿಂದ ಅನೇಕ ಬೆನಿಫಿಟ್ಸ್ ಇದ್ರು ಕೂಡ ನಾವು ಓದಿಲ್ಲ ಅಂದ್ರೆ ಅದು ಉಪಯೋಗ ಮಾಡ್ಕೋಬೇಕಾಗಲ್ಲ. ಹಂಗಾಗಿ ತಾವೆಲ್ಲ ನಮ್ಮ ಮಕ್ಕಳಿಗೆ ಹೆಚ್ಚೆಚ್ಚಾಗಿ ಶಿಕ್ಷಣ ಕೊಟ್ಟಾಗ ಮಾತ್ರ ನಮ್ಮ ಸಮಾಜ ಬದಲಾವಣೆ ಆಗ್ತಾ ಸಾಧ್ಯ. ತಮಗೆ ಕೈ ಮುಗಿದು ಕೇಳ್ತೀನಿ, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ತಾವೆಲ್ಲ ಕೊಡಬೇಕು. ಯಾಕಂದ್ರೆ ಶಿಕ್ಷಣ ಕೊಟ್ಟರೆ ಮಾತ್ರ ಬದಲಾವಣೆ ಆಗ್ಬೇಕು. ನಾವೇನು ಬೇರೆ ಕೆಲ್ಸಕ್ಕೆ ಹೋಗ್ತಂದ್ರೆ ನಮ್ಮ ಮಕ್ಕಳು ಕೂಡ ಬೇರೆ ಕೆಲ್ಸಕ್ಕೆ ಹೋಗ್ಬೇಕನ್ನೋದೇನಿಲ್ಲ. ನಾವೆಲ್ಲೋ ಇನ್ನೊಬ್ಬರ ಮೇಲೆ ಕೆಲ್ಸಕ್ಕೆ ಹೋಗ್ತಂದ್ರೆ ಅಲ್ಲೇ ದುಡಿಬೇಕನ್ನೋದೇನೋ ಅಗ್ರಿಮೆಂಟ್ ಇಲ್ಲ. ನಾವು ಬದಲಾವಣೆ ಆಗ್ಬೇಕಂದ್ರೆ ಶಿಕ್ಷಣ ಕೊಡ್ಬೇಕು. ಶಿಕ್ಷಣ ಕೊಟ್ಟಾಗ ಮಾತ್ರ ಒಳ್ಳೇದಾಗೋದು, ಒಳ್ಳೇದಾಗ್ತೈತೆ ಅಂತ ಹೇಳ್ತೀನಿ. ಹಂಗಾಗಿ ಸಂಪೂರ್ಣವಾಗಿ ನದಾಫ್ ಇವತ್ತೇನು ಸಮಾಜ ಇದೆ, ನಮ್ಮ ಕಪ್ಪಲ್ಲಿ ಸಹ ರಾಮಸಾಗರ ಮಠ ಇವತ್ತು ಪ್ರತಿ ಏನ್ ಮನೆಯವರು ಇವತ್ತೇನ್ ಮನೆ ಮಗ ತರ ಪ್ರೀತಿ ವಿಶ್ವಾಸದಿಂದ ನನ್ನ ನೋಡ್ಕೊತಿದ್ದಾರೆ. ನನ್ನ ಕೊನೆಯ ಅಧಿಕಾರ ಅವಧಿವರೆಗೆ ಈ ನದಾಫ್ ಏನು ನಮ್ಮ ಬಂಧುಗಳಿದ್ದಾರೆ ಸಂಪೂರ್ಣವಾಗಿ ಅವ್ರ ಬೆಂಬಲಕ್ಕೆ ನಿಂದಿರ್ತೀನಿ. ಅದೇ ರೀತಿ ಇವತ್ತೇ ನಮ್ಮ ತಾಲೂಕು ಕಮಿಟಿ ಏನಿದೆ ಆ ತಾಲೂಕು ಕಮಿಟಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಸಮೃದ್ಧಿ ಕೊಟ್ಟು ಇನ್ನು ಹೆಚ್ಚೆಚ್ಚು ಇಂಥ ಕೆಲಸ ಮಾಡಲಿಕ್ಕೆ ಅವಕಾಶ ನೀಡ್ಬೇಕಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಅನೇಕ ಜನ ಈಗಾಗಲೇ ಆ, ಬಹಳಷ್ಟು ಸಮಯ ಕೂಡ ಆಗಿದೆ, ಇನ್ನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಸರ್ಕಾರ ಸಹ ಯಾವುದೇ ಕೆಲಸ ಇದ್ರು ಕೂಡ ತಾವೆಲ್ಲ ಬಂದು ಕಂಡ್ರೆ ಪ್ರಾಮಾಣಿಕವಾಗಿ, ಅಂದ್ರೆ ಇವತ್ತೇಳಿ ಎಲ್ಲೇ ಮುಚ್ಕೊಂಡು ಹೋಗಂತ ಮನಸ್ಥಿತಿ ಇಲ್ಲ. ಯಾಕಂದ್ರೆ ನಮ್ಮ ತಾಲೂಕು ಜನತೆ ಗೊತ್ತು, ಎಂ ಎಲ್ ಎ ಮಾತು ಕೊಟ್ಟಾರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಬದ್ಧವಾಗಿ ನಿಂದಿರ್ತಾರಂಥದ್ದು. ಹಾಗಾಗಿ ರಾಜ್ಯ ಮತ್ತೆ ತಾಲೂಕು ಜಿಲ್ಲಾ ಲೀಡರ್ಗಳಿಗೆ ಹೇಳೋದಕ್ಕೆ ಸಮಾಜ ಯಾವುದೇ ಕೆಲಸ ಜವಾಬ್ದಾರಿ ಕೊಟ್ರೆ ಅದು ಸಮಾಜಕ್ಕೆ ಒಳ್ಳೇದಾಗ್ತದೆ, ಅದು ಪ್ರಾಮಾಣಿಕವಾಗಿ ಮಾಡ್ತಂತ ಹೇಳಿ ನನಗೆ ಮಾತಾಡಕ್ಕೆ ಒಂದ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರೂ ಅನ್ಸುತ್ತಾ ಪತ್ರಿಕಾ ಮಾಧ್ಯಮದವರು ಕೂಡ ಬಂದಿದ್ದಾರೆ. ಇಂಥ ಒಳ್ಳೆ ಕಾರ್ಯಕ್ರಮ ಪತ್ರಿಕಾ ಮಾಧ್ಯಮದವರು ಕೂಡ ಹೆಚ್ಚೆಚ್ಚು ಪ್ರಚಾರ ಮಾಡಬೇಕು. ಯಾಕಂದ್ರೆ ಬಹಳಷ್ಟು ಕಷ್ಟಪಟ್ಟಿರ್ತಾರೆ. ನಾವೇನು ಬಂದು ಐದು ಹತ್ತು ನಿಮಿಷ ಕೆಲಸ ಮಾಡಿರ್ಬೋದು, ಆದ್ರೆ ಒಂದು ಒಂದೂವರೆ ತಿಂಗಳು ಸಹ ಮಸ್ತಾನ್ ಬಾಯಿ ಮತ್ತೆ ನಮ್ಮ ದಾಬು ಎಲ್ಲ ಅನೇಕ ಜನ ಸರ್ ನಾವ್ ಹೆಂಗಾರ ಮಾಡ್ಬೇಕು ಸರ್, ಸಮಾಜಕ್ಕ ಏನಾದ್ರೂ ಒಂದು ಮಾಡಿ ತೋರಿಸ್ಬೇಕಂಬ ನಿಟ್ಟಿನಲ್ಲಿ ಇವತ್ತು ಅವ್ರು ಪ್ರಾಮಾಣಿಕ ಪ್ರಯತ್ನ ಪಟ್ಟು ಐದು ಜನ ಇವತ್ತೇನು ಮದುವೆ ಹೊಸ ಜೀವನಕ್ಕೆ ಕಾಲಿಟ್ಟಿದ್ರಿ. ತಮ್ಗೆಲ್ಲ ಒಳ್ಳೇದಾಗ್ಲಿ. ಮಕ್ಕಳಿಗೆ ಮುಂದೆ ಬಹಳ ದೊಡ್ಡ ಜವಾಬ್ದಾರಿ ಇರ್ತವೆ. ಹಂಗಾಗಿ ಅದು ಏನೇ ಕಷ್ಟ ಸುಖ ಬಂದ್ರು ಕೂಡ ನೀಗಿಸಂತ ಶಕ್ತಿ ಆ ದೇವ್ರ ತಮ್ಮಲ್ಲಿ ತುಂಬಂತ ಹೇಳ್ತಿ. ಅದೇ ರೀತಿ ಇವತ್ತೇನು ಹೊಸ ಮನೆಗೆ ಅಂದ್ರೆ ಇವತ್ತೇನು ಮದುವೆಗೆ ಹೋಗಂತ ನಮ್ಮ ಮದುಮಕ್ಕಳಿಗೆ ಅಂದ್ರೆ ಹೆಣ್ಮಕ್ಳಿಗೆ ಅತ್ತೆಯರು ಮಕ್ಕಳ ರೀತಿನೇ ನೋಡ್ಕೋಬೇಕು. ನಮ್ಮ ಮಕ್ಕಳನ್ನ ಹೊರಗೆ ಕೊಡ್ಬೇಕಾದ್ರೆ ಮನೆ ಗಂಡ್ಮಗ ಒಬ್ಬನೇ ಜನ ಏನ್ ಕೆಲಸ ಮಾಡ್ತಾನೆ ಅಂತ ಮೂರ್ ಸತಿ ಆಲೋಚನೆ ಮಾಡಿ ನಮ್ಮ ಮನೆ ಮಗಳನ್ನ ಇನ್ನೊಬ್ರ ಮನೆಗೆ ಕೊಡ್ತೀವಿ. ಅವ್ ನೂರ್ ಸತಿ ಆಲೋಚನೆ ಮಾಡ್ತೀವಿ. ನಮ್ಮ ಮನೆ ಸೊಸೆ ಬರ್ಬೇಕಾದ್ರೆ ಅದೇ ರೀತಿ ಕೂಡ ನೀವು ನೋಡ್ಕೋಬೇಕಾಗ್ತೈತಿ. ಇವತ್ತು ಮಗಳನ್ನ ಯಾವ ರೀತಿ ಕೊಡ್ತೀವಿ ಅದೇ ರೀತಿ ಸೊಸೆ ಕೂಡ ಮಗಳಂತ ತಿಳ್ಕೊಂಡು ಅವ್ರ ಕಷ್ಟ ಸುಖ ಕೆಲವೊಂದು.
ಪರಂ ದಯಾಮಯನು ಕೃಪಾಕರನು ಸರ್ವಶಕ್ತನೂ ಆದ ಅಲ್ಲಹಾನಿಗೆ ಸರ್ವಸ್ತುತಿ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ಯುವ ನಾಯಕರು, ದೀನ ದಲಿತರ ಬಂಧುಗಳು ಎಂದೇ ನಮ್ಮ ನಿಮ್ಮೆಲ್ಲರಿಗೂ ತಮ್ಮದೇ ಆದ ಕಾರ್ಯವೈಖರಿಯಿಂದ ಈ ತಾಲೂಕನ್ನು ಮುನ್ನಡೆಸುತ್ತಿರುವ ಹಿರಿಯ ಸಹೋದರರ ಸಮನಾದ ಶಾಸಕರು ಜೆ ಎನ್ ಗಣೇಶ್ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮ ಪೂಜ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯರಿಗೂ ಹಾಗೂ ಮತ್ತು ಅಧ್ಯಕ್ಷತೆಯನ್ನು ವಹಿಸಿರುವ ದಾದಾ ಸಾಹೇಬ್ ಅಣ್ಣನವರಿಗೂ ಹಾಗೂ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬಂದಿರುವ ನಮ್ಮ ನದಾಫ್ ಪಿಂಜಾರ್ ಸಮುದಾಯದ ಬಾಂಧವರಿಗೂ ನಾನು ಮತ್ತು ಕಂಪ್ಲಿ ನಗರದ ಎಲ್ಲ ಹಿರಿಯರಿಗೂ, ನಗರದ ಯುವಕರಿಗೂ, ಮಹಿಳೆಯರಿಗೂ, ಎಲ್ಲರಿಗೂ ಹಾಗೂ ಮೊದಲನೇದಾಗಿ ತಮ್ಮ ಬಾಳನ್ನು ಇಲ್ಲಿಂದ ಶುರು ಮಾಡಬೇಕು ಅಂತ ಹೇಳಿ ಬಂದಿರುವ ವಧುವರರಿಗೂ ನಾನು ಅನಂತ ಅನಂತ ಸಲಾಮುಗಳನ್ನು ತಿಳಿಸ್ತೇನೆ. ಈ ಒಂದು ಉಚಿತ ಮುಸ್ಲಿಂ ಸಾಮೂಹಿಕ ವಿವಾಹ ಬಳ್ಳಾರಿ ಜಿಲ್ಲೆ ಅಂದ್ರೆ ನಾವು ಬಾಗಲಕೋಟೆ ಜಿಲ್ಲೆಯವರಾದ್ರೂ ನಮ್ಮನ್ನ ಅತ್ಯಂತ ಪ್ರೀತಿಯಿಂದ ಆತ್ಮೀಯತೆಯಿಂದ ಸ್ವಾಗತಿಸಿ ಸತ್ಕರಿಸಿ ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಕರೆದ ಮೊದಲ ಕಂಪ್ಲಿ ತಾಲೂಕಿನ ನಮ್ಮ ಪದಾಧಿಕಾರಿಗಳೆಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಂದು ಒಂದು ಮದುವೆ ಮಾಡೋದೇ ತುಂಬಾ ಕಷ್ಟದ ಕಾಲದಲ್ಲಿ ಇವರು ಸಾಮೂಹಿಕ ವಿವಾಹವನ್ನು ಕೈಗೆತ್ತಿಕೊಂಡು ಯಶಸ್ವಿಯಾಗಿ ಮಾಡ್ಬೇಕಂದ್ರೆ ಸುಲಭದ ಮಾತಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಕಾಣದ ಕೈಗಳಂತ ಹೇಳಿ ಬಹಳ ಜನರು ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಶ್ರಮಿಸಿದ್ದಾರೆ. ಭಗವಂತನು ಈ ನವ ಜೋಡಿಗಳಿಗೆ ತನ್ನದೇ ಆದ ಕೃಪೆಯನ್ನು ಕಲ್ಪಿಸಲಿ. ಈ ಜೋಡಿಗಳು ಸದಾ ಸಂತೋಷ ಮತ್ತು ಸುಖ ದಾಂಪತ್ಯವನ್ನು ನಡೆಸಲಿ ಅಂತ ಹೇಳಿ ಅಲ್ಲಾಹನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಹಾಗೂ ನಮ್ಮ ಶಾಸಕರು ಜೆ ಎನ್ ಗಣೇಶ್ ಸರ್ ಅವರು ನಮ್ಮ ನದಾಫ್ ಪಿಂಜಾರ್ ಸಮುದಾಯದ ಬಗ್ಗೆ ಅತ್ಯಂತ ಕಾಳಜಿಯನ್ನು ವಹಿಸಿ ಅತ್ಯಂತ ಆ ಪ್ರೀತಿಯಿಂದ ಎಲ್ಲ ಸಮಾಜ ಬಾಂಧವರಿಗೂ ತಮ್ಮದೇ ಆದ ಶೈಲಿಯಿಂದ ಮಾತನಾಡಿದರು. ಅವರ ಈ ಅಭಿಮಾನ ಪ್ರೀತಿಗೆ ನಾವೆಲ್ಲ ಚಿರಋಣಿಯಾಗಿರೋಣ. ಅವ್ರು ಹೇಳಿದ್ರು ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಹೇಳಿ, ದಯವಿಟ್ಟು ತಾವು ಹೇಳಿದ ಮಾತಿನಂತೆಯೇ ಮುಂದಿನ ದಿನಮಾನಗಳಲ್ಲಿ ಆದಷ್ಟು ಬೇಗ ನಮ್ಮ ನದಾಫ್ ಪಿಂಜಾರ್ ಸಮುದಾಯದ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಬಿಡುಗಡೆಯಾಗಿ ಅಧ್ಯಕ್ಷರ ನೇಮಕ ಆಗಲಿ. ತಮ್ಮ ಮಾತಿನಂತೆ ಈ ಒಂದು ಒಳ್ಳೆಯ ಕಾರ್ಯ ಆದಷ್ಟು ಬೇಗ ಆದ್ರೆ ನಮ್ಮ ಸಮುದಾಯ ಅತ್ಯಂತ ಅಭಿವೃದ್ಧಿ ಮತ್ತು ಪ್ರಗತಿಯನ್ನು ಹೊಂದುತ್ತದೆ. ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳೆಲ್ಲ ಅತ್ಯುತ್ತಮ ರೀತಿಯಲ್ಲಿ ಶಿಕ್ಷಣ ಪಡೆಯುವಂತರಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಮತ್ತೊಮ್ಮೆ ಈ ನವ ವಧುವರರಿಗೆ ನಾನು ಶುಭಾಶಯಗಳನ್ನು ತಿಳಿಸಿ ಅವರ ಬಾಳು ಅತ್ಯಂತ ಸುಂದರವಾಗಿ ಅಲ್ಲಾಹನು ಬನಿಸಲಿ ಅಂತ ಹೇಳಿ ಅಲ್ಲಾಹನಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.